ಡೆವಿಲ್ ಸಿನಿಮಾ ಹೇಗೆ ನಡೀತಾ ಇದೆ?
ಡೆವಿಲ್ ಸಿನಿಮಾದು ವರ್ಕ್ ನಡೀತಾ ಇದೆ, promotion contents. So lyrical video ತಾನೇ ಮೊನ್ನೆ ತಾನೇ ಬಿಟ್ಟಿದ್ದೀವಿ, ಅದು ಚೆನ್ನಾಗಿ ಒಳ್ಳೆ ವ್ಯೂಸ್ ಬಂದಿದೆ.
ಹಾಂ ಹಾಂ
ಕನ್ನಡದಲ್ಲಿ ತುಂಬ ವ್ಯೂಸ್ ಗಳಿಸಿರ್ತಕ್ಕಂಥ ಮೋಷನ್ ಪೋಸ್ಟ್ ಅಂತ ತೊಗೊಂಡ್ರೆ ಅದು ಬಂದು ನಮ್ಮ ದರ್ಶನ್ ಸರ್ದು, ಅದು Yajamana motion poster.
ಹ್ಞೂ ಹ್ಞೂ.
ಅದೇ ನಮಗೆ ಆ್ಯಕ್ಚುಲಿ ಒಳ್ಳೆ ಬ್ರೇಕ್ ಕೊಟ್ಟಿದ್ದು ಅಂತ ಹೇಳಬೇಕು.
ಹಾಯ್ ಗೌತಮ್ ಅವರೇ, ನಮಸ್ಕಾರ.
ಹಾಯ್, ನಮಸ್ಕಾರ.
ಹಾಂ, ಸೊ ಗೌತಮ್ ಅವರು ಉದಯ ಟಿವಿಯಲ್ಲಿ ಏನು ಆನ್ಲೈನ್ ಎಡಿಟಿಂಗಲ್ಲಿದ್ದರು ಮೊದಲು.
ಹೌದು
ಸೊ ನಂತರ ಈಗ ಸಿನಿಮಾ ಫೀಲ್ಡಿಗೆ ಬಂದರು. ಆ್ಯಂಡ್ ಸಿನಿಮಾ ಫೀಲ್ಡಲ್ಲಿ ನಮ್ಮ dboss ಅವರ ಅನೇಕ ಸಿನಿಮಾಗಳ ಒಂದು ವರ್ಕ್, ಅಂದರೆ ಪ್ರಮೋಷ್ನಲ್ ವರ್ಕನ್ನು ನೀವೇ ಮಾಡಿದ್ದೀರಾ.
ಹೌದು
ಆ್ಯಂಡ್ ಏನು ಮೋಷನ್ ಪೋಸ್ಟರ್ ಆಗ್ಬೋದು, ಲಿರಿಕಲ್ ಸಾಂಗ್ಸ್ ಆಗ್ಬೋದು, ಎಲ್ಲವೂ ನೀವೇ ಮಾಡಿದ್ದೀರಾ. ಆ್ಯಂಡ್ ಇತ್ತೀಚೆಗೆ ಕೂಡ dboss ಜೊತೆಗೆ ಕೂಡ ಮಾತುಕತೆ ಆಗಿದೆ ಡೆವಿಲ್ ಸಿನಿಮಾದು.
ಹೌದು
ಆ್ಯಂಡ್ ಈಗ ಡೆವಿಲ್ ಸಿನಿಮಾ ಏನು ನಡೀತಾ ಇದೆ, ಅದರದ್ದು ವರ್ಕ್ ನೀವೇ ಮಾಡ್ತಾ ಇದ್ದೀರಾ. ಹೇಳಿ,
ಹೌದು, ಪ್ರಮೋಷನ್ ಅಂದರೆ ಲೈಕ್ ಅದೇ ನಾವು ಹೇಳ್ದಂಗೆ ನಾವಿಬ್ಬರು, ನಂದು ಮತ್ತು ವಿನೋದದ್ದು ಭಾಳ ವರ್ಷದ ಸಂಬಂಧ ನಮ್ಮದು, ಅಂದರೆ ಫ್ರೆಂಡ್ಶಿಪ್ಪು ನಮ್ಮದು. ಸೊ ನಾವು 2010ರಿಂದ ಉದಯ ಟಿವಿಲಿ ವರ್ಕ್ ಮಾಡ್ತೀನಿ, ಸನ್ ಟಿವಿ ನೆಟ್ವರ್ಕಲ್ಲಿ ಮಾಡ್ತಿದ್ವಿ. ಅವಾಗ ನಾನು ಸೌಂಡ್ ಇಂಜಿನಿಯರ್ ಆಗಿದ್ದೆ. ಸೊ ಅದಾದಮೇಲಿಂದ ನಾನು ಹಂಗೆ ಬೇರೆ ಕಸ್ತೂರಿ ಮೀಡಿಯಾಗೆ ಬಂದೆ, ಅಲ್ಲೊಂದು ಒಂದು ವರ್ಷ ನಾನು ನನ್ನ ವರ್ಕ್ನ ಮಾಡ್ಕೊಂಡು ಬಂದೆ. ಸೊ ಅಲ್ಲಿಂದನೂ ನಮಗೆ ವಿನೋದ್ ಅವ್ರ ಫ್ರೆಂಡೇನೆ.
ಹೆಂಗೆ ನಿಮಗೆ ಫಸ್ಟು ಈ ಒಂದು ಫೀಲ್ಡ್ಗೆ ಹೆಂಗೆ ಎಂಟ್ರಿ ಆದರೆ?
ಅಂದರೆ ಲೈಕ್ ಅದೇ ನಾನು ಉದಯ ಟಿವಿಲಿ ನಾವು ಇಲ್ಲ ವರ್ಕ್ ಮಾಡ್ತಿದ್ದಾಗ ನಂದು ಮತ್ತು ಇನ್ನೊಬ್ಬರು ಫ್ರೆಂಡ್ ಒಬ್ಬರು ಇದ್ದರು, ಮಹೇಶ್ ಅಂದ್ಬಿಟ್ಟು. ಸೊ ನಾನು ಅವರು ಒಂದು ಥಿಂಕ್ ಮಾಡ್ಕೊಂಡು ಒಂದು ಮಾಡೋಣ, ಒಂದು ಈ ಥರದ ಒಂದು ಪ್ರಮೋಷನ್ ಕಂಟೆಂಟ್ ಸ್ಟಾರ್ಟ್ ಮಾಡೋಣ ಅಂದರೆ ಲೈಕ್ ಅಂದರೆ ಈಗ ಎಡಿಟಿಂಗು ಓಕೆ, ಬಟ್ ಅದು ಪ್ರಮೋಷನ್ ಅಂತ ಬಂತಂದಾಗ ಅಂದರೆ ಲೈಕ್ ಕನ್ನಡದಲ್ಲಿ ಸ್ವಲ್ಪ ಇನ್ನೂ ಅವಾಗ ತಾನೇ ಸ್ಟಾರ್ಟ್ ಆಗ್ತದಂಥ ಒಂದು ಟೈಮ್ ಅದು.
ಹಾಂ
ಅಂದರೆ ಲೈಕ್ ಪ್ರಮೋಷನ್ನು ಯೂಟ್ಯೂಬು ಒಂದು ಲಿರಿಕಲ್ ಸಾಂಗ್ಸ್ ಅಂತ ಬಂದಾಗ ಅದೆಲ್ಲ ಒಂದು ಅವಾಗ ತಾನೇ ಇನ್ನೂ ಸ್ಟಾರ್ಟ್ ಆಗಿ ಇನ್ನೂ ಅವಾಗ ತಾನೇ ಇನ್ನೂ ಪಿಕಪ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಸೊ ಅಂಥ ಮೂಮೆಂಟಲ್ಲಿ ಈ ಥರ ಒಂದು ಮಾಡೋಣ ಅಂತ ಬಂದಾಗ ನಾವು ಒಂದು ನಿರ್ಧಾರ ಮಾಡಿ ಇಬ್ಬರೂ
ಹ್ಞೂ ಫಸ್ಟು ಯಾವ ಸಿನಿಮಾ ಸಿಕ್ತು ನಿಮಗೆ?
ಪುಂಸ್ತ್ರೀ ಅಂತ ಒಂದು ಸಿನಿಮಾ ಮಾಡಿದ್ವಿ.
ಹ್ಞೂ ಹಾಂ
ಫಸ್ಟ್ ಮೋಷನ್ ಪೋಸ್ಟ್ ಮಾಡಿಕೊಟ್ಟಿದ್ವಿ ಅದಕ್ಕೆ. ಸೊ ಅವರು ಅಜಯ್ ಅವರು ಅಂತ ಡೈರೆಕ್ಟರ್ ಆ್ಯಕ್ಚುಲಿ.
ಹ್ಞೂ
ಸೊ ಅವ್ರ ಜೊತೆಯಿಂದಲೇ ಇವಾಗ ನಮ್ಮ ಮದುವೆ ಆಗಿದೆ ಆ್ಯಕ್ಚುಲಿ. ಅವರೇ ನನಗೆ ಹುಡುಗಿ ಹುಡ್ಕೊಟ್ಟಿದ್ದೆ ಆ್ಯಕ್ಚುಲಿ.
ಹ್ಞೂ
ಹಂಗಾಗಿ ಅವ್ರದ್ದೊಂದು ಮಾಡಿದ್ವಿ. ಅದಾದಮೇಲಿಂದ ಹರಿ ಸರ್ ಕರೆದ್ರು, ಹರಿಕೃಷ್ಣ ಸಾರು.
ಹ್ಞೂ
ಸೊ ಈ ಥರದ್ದೊಂದು ಮೋಷನ್ ಪೋಸ್ಟ್ ಮಾಡಬೇಕು ಅಂತಂದರು.
ಹ್ಞೂ
ಅದಕ್ಕಿಂತ ಮುಂಚೆ ನಮ್ದು ಇದು ಮಾಡೋ ಟೈಮಲ್ಲಿ ನಮಗೆ ಪುಂಸ್ತ್ರೀ ಅಂತ ಮಾಡೋ ಟೈಮಲ್ಲಿ ಬಾದು ಚೇತನ್ ಅವರು ನಮಗೆ ತುಂಬ ವರ್ಷದ ಪರಿಚಯ ಇತ್ತು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೊ ಅವರು ನಮಗೆ ಜೊತೆಯಲ್ಲಿ ಕೈ ಜೋಡಿಸಿದ್ರು. ಅವ್ರ ಜೊತೆಯಲ್ಲಿ ಬಾದು ಸಿನಿಮಾ ಹಂಗೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಮೊದಲು ನಿಮ್ಮದು ದರ್ಶನ್ ಸರ್ ಜೊತೆ ಮಾಡಿದಂತಹ ಸಿನಿಮಾ ಯಾವುದು?
ಅದಾದಮೇಲಿಂದ ಹಂಗೇ
ಐರಾವತನ ಯಾವುದು?
ಐರಾವತನೇ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದು.
ಹಾಂ
ಸೊ ಅಲ್ಲಿ ನಾವು ಒಳ್ಳೊಳ್ಳೆ ಲಿರಿಕಲ್ ವಿಡಿಯೋಸು ಕೊಡೋಕ್ಕೆ ನಾವು ಟ್ರೈ ಮಾಡಿದ್ವಿ. So lyrical videos, motion posters, ಈ ಥರ ಟ್ರೈಲರು, ಟೀಸರ್ ಕಟ್ಟಿಂಗ್ಸು, ಈ ಥರ ಇದೊಂದು ಅಂದರೆ ಲೈಕ್ ಇದೊಂಥರ ಇದೊಂದು ಎಕ್ಸ್ಟ್ರಾಡಿನರಿ ವರ್ಕ್ ಅಂತ ಹೇಳಬೇಕು.
ಹಾಂ ಹಾಂ ಹಾಂ
ಅಂದರೆ ಲೈಕ್ ನಾರ್ಮಲಾಗಿ ನಾವು ಸಿನಿಮಾ ಅಂತ ಬಂದಾಗ ಇಡೀ ಸಿನಿಮಾ ಎಡಿಟ್ ಮಾಡ್ತೀವಿ, ಅದೊಂದು 2.5 ಅವರ್ ಇರುತ್ತೆ. ಸೊ ಆ 2.5 ಅವರ್ನ ನಾವು 2.5 ನಿಮಿಷಕ್ಕೆ ತಂದು ಅದೊಂದು ಒಳ್ಳೆ ಬ್ಯೂಟಿಫುಲ್ ಆಗಿ ಒಂದು ಎಡಿಟ್ ಮಾಡಿ ಅದನ್ನು ನೋಡಿ ಜನ ಅಂದರೆ ಲೈಕ್ ಅಷ್ಟು ಇಂಟೆನ್ಸಿವ್ ಆಗಿರಬೇಕು, ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿರ್ಬೇಕು ಜನಕ್ಕೆ. ಸೊ ಅದನ್ನು ನೋಡಿ ಜನ ಥಿಯೇಟ್ರಿಗೆ ಬರ್ತಾರೆ. ಸೊ ಇದೊಂದು ದೊಡ್ಡ ಒಂದು ಆ್ಯಕ್ಚುಲಿ ಒಂದು ದೊಡ್ಡ ಕೆಲಸ ಅಂತ ಹೇಳಬೇಕು. ಸೊ ಅದಕ್ಕೆ ನಾವು ಕೈ ಹಾಕಿ ಸೊ ಅದನ್ನು ಮಾಡಿ ಅಲ್ಲಿಂದ ಯಶಸ್ವಿಯಾಗಿ ಹಾಗೆ ಅಲ್ಲಿಂದ ಇಲ್ಲಿ ತನಕ ಜರ್ನಿ ನಡೀತಾ ಇದೆ.
ಸೊ ಯಾವ ಪೋಸ್ಟರ್ ನೋಡಿ ದರ್ಶನ್ ಅವರು ನಿಮ್ಮನ್ನು ಕರೆಸ್ಕೊಂಡ್ರು? ಯಾವ ಮೋಷನ್ ಪೋಸ್ಟರ್ ನೋಡಿ ನಿಮ್ಮನ್ನು ಕರೆಸ್ಕೊಂಡು ನೋಡಲೇಬೇಕು ಅಂತೇಳಿ?
ನನಗೆ ನಾವು ಇತ್ತೀಚೆಗೆ ಕಾಟೇರ ಮಾಡಿದ್ವಲ್ಲ, ಸೊ ಆ ಟೈಮಲ್ಲೂ ನಾನು ಕರ್ಸ್ಕೊಂಡ್ರು. ಅದಕ್ಕಿಂತ ಮುಂಚೆನೂ ನಾವು ನನಗೆ ತರುಣಣ್ಣ ಬಂದು ಆ್ಯಸ್ ಎ ಬ್ರದರ್ ನಮ್ಗವರು, ನನಗೆ ನಂಗೆ ದೊಡ್ಡಣ್ಣ ಅಂತಲೇ ಹೇಳ್ತೀನಿ ನಾನು ಆ್ಯಕ್ಚುಲಿ ಅವ್ರನ್ನ. ಸೊ ನಾನು ಈ ಥರ ಒಂದು ಹಿಂಗೆ ಮಾಡಿದೆ, ಈ ಥರ ಬರ್ತೀನಣ್ಣ, ಹಿಂಗೆ ಮಾಡ್ತಾಯಿದ್ದೀನಿ ನಾನು ಅಂತ ತರುಣಣ್ಣಂಗೆ ಒಂದು ಹೇಳಿದಾಗ, ಅಂದರೆ ಲೈಕ್ ತರುಣಣ್ಣ ಬಂದು ನನಗೆ ಅವರು ನಮ್ಮ ಅಂಕಲ್ದೊಂದು ಸ್ಟುಡಿಯೋ ಇದೆ ಸೌಂಡು, ನಮ್ಮ uncle music director actually. So ಅವರು ಹುಬ್ಬಳ್ಳಿ ಸಿನಿಮಾ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಅವರೇನೆ ಆ್ಯಕ್ಚುಲಿ, ಹೇಮಂತ್ ಕುಮಾರ್ ಅಂತ. ಸೊ ನನಗೆ ಅವರು ಚಿಕ್ಕಪ್ಪ ಆಗಬೇಕು. ಸೊ ಅವ್ರ ಜೊತೆಲಿ ನಾನು ಆ್ಯಕ್ಚುಲಿ ನಂದು ಎಜುಕೇಷನ್ ಮುಗಿದ ಮೇಲೆ ನಾನು ಅವ್ರ ಜೊತೆ ಬಿದ್ದೆ. ಸೊ ಅವ್ರ ಜೊತೆಲಿ ನಾನು ಬಿದ್ದ ಮೇಲಿಂದ ಅವ್ರು ನನಗೆ ಸಿಸ್ಟಮ್ಗಳು ಅದು ಇದು ಎಲ್ಲ ಹೇಳ್ಕೊಟ್ಟು, ಮಗ ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳೋರು. ಅಂದರೆ ಅವ್ರು ಬಂದು ಮ್ಯೂಸಿಕ್ ಡಿಪಾರ್ಟ್ಮೆಂಟು. ಸೊ ಅಲ್ಲಿ ನಾನು ಸೌಂಡ್ ಇಂಜಿನಿಯರ್ ಆಗಿ ಸೌಂಡ್ ಪಾತ್ರ ಅಂದರೆ ಏನು, ತಾಳ ಅಂದರೆ ಏನು, ಬಾರ್ ಅಂದರೆ ಏನು, ಇದಂದ್ರೆ ಏನು, ಸೊ ಇದನ್ನೆಲ್ಲ ನಾನು ಅಲ್ಲಿ ಕಲ್ತ್ಕೊಂಡೆ. ಸೊ ಏನಾಗುತ್ತೆ, ಆ್ಯಸ್ ಎಡಿಟರ್ ಅಂತ ಬಂದಾಗ ನಮಗೆ ತಾಳ ಪ್ರಜ್ಞೆನೂ ಅಷ್ಟೇ ಇಂಪಾರ್ಟೆನ್ಸ್ ಆಗುತ್ತೆ. ಸೊ ಎಡಿಟಿಂಗ್ ಅಂತ ಬಂದಾಗ ಎಲ್ಲಿ ಕಟ್ ಮಾಡಬೇಕು, ಎಲ್ಲಿ ಗ್ಯಾಪ್ ಕೊಡಬೇಕು, ಈ ಥರ ಎಲ್ಲ ಬರುತ್ತೆ. ಸೊ ನನಗೆ ಆಲ್ರೆಡಿ ನಂಗೆ ಒಂದು ಮೈಂಡ್ ಸೆಟ್ ನನ್ನ ಮೈಂಡಲ್ಲಿ ಓಡ್ತಾ ಇತ್ತು ಯಾವಾಗಲೂ. ಏನೋ ಒಂದು ನೋಡಿದಾಗ, ಯಾವುದೋ ಒಂದು ಕಂಟೆಂಟ್ ನೋಡಿದಾಗ, ತೆಲುಗುದೋ ತಮಿಳ್ದೋ ಕನ್ನಡದೋ ಈ ಥರದ ನೋಡಿದಾಗ, ಇಂಗ್ಲೀಷ್ದೋ ಈ ಥರದೆಲ್ಲ ನೋಡಿದಾಗ, ಓ ಇದು ಕಲರ್ ಥೀಮ್ ಹಿಂಗಿದೆ, ಸೊ ನಾವು ಈ ಥರ ಮಾಡೋಣ, ಸೊ ನಾವು ಹಿಂಗೆ ಮಾಡೋಣ, ಕನ್ನಡದಲ್ಲಿ ಇದನ್ನು ಮಾಡೋಣ ಅನ್ನೋ ಥರ ನನಗೆ ಒಂಥರ ಅಂದ್ರೆ ಚೆನ್ನಾಗೇ ಮಾಡೋಣ. ಅಂದರೆ ನಮಗೆ ದುಡ್ಡು ಅನ್ನೋದು ಸೆಕೆಂಡ್ರಿ, ಅದು ಬಿಡಿ, ಅದು ಸೆಕೆಂಡ್ರಿ. ನಿಮಗೆ ಆಟೋಮೆಟಿಕ್ಕಾಗಿ ಹೆಸರು ಅಂತ ಬಂದಾಗ ದುಡ್ಡು ಬರುತ್ತೆ ಅನ್ನೋದು ನಮಗೆ ಅದು ಬಿಡಿ. ನಾವು ದುಡ್ಡು ಅಂತ ಹೋಗ್ಲಿ ಯಾವತ್ತೂ, ಕೆಲಸ ಅಂತ ನೋಡಿದ್ವಿ, ಕೆಲಸ ಅಂತ ನೋಡ್ಕೊಂಡು ಮಾಡೋಣ ಅಂತೇಳಿ. ಸೊ ಈ ಥರ ಕ್ವಾಲಿಟಿ ಕಂಟೆಂಟ್ಸ್ ಕೊಟ್ಕೊಂಡು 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 ಬಂದ್ವಿ. ಸೊ ಅಲ್ಲಿಂದನೂ ನನಗೆ ತರುಣ ಬಂದು ಅದಾದ್ಮೇಲಿಂದ ನನಗೆ ಅವರು ಅವಾಗ ಡಿ ಅಂತ ಒಂದು ಪ್ರೋಗ್ರಾಮ್ ಬರ್ತಿತ್ತು. ಸೊ ಅದಕ್ಕೆ ಮ್ಯೂಸಿಕ್ ಎಲ್ಲ ಮಾಡಿಸ್ಕೊಳಕ್ಕೆ ಅಲ್ಲಿ ಬರೋ ನಮ್ಮ ಸ್ಟುಡಿಯೋಗೆ. ಅವಾಗಿಂದ ನನಗೊಂದು ಜಸ್ಟ್ ಅವರು ಫ್ರೆಂಡ್ ಥರ ನಾನು ನೋಡ್ತಾ ಇದ್ದೆ, ಅವಾಗೆಲ್ಲ ಇಷ್ಟ ಆಗಿದ್ವಿ. ಸೊ ಅದಾದ್ಮೇಲಿಂದ ಈ ಥರ ಮಾಡಬೇಕು ಅಂತ ಪ್ರಯತ್ನ ಅಂತ ಬಂದಾಗ ತರುಣ ಹೋಗಿ ಅಪ್ರೋಚ್ ಮಾಡಿದ್ವಿ, ಅಣ್ಣ ಈ ಥರ ಮಾಡ್ಬೇಕಂತ ಇದ್ದೀವಿ ಅಂತ. ಸೊ ಅವಾಗ ಅವರು ಒಂದು ಸಿನಿಮಾ ಮಾಡ್ತಾಯಿದ್ರು ನಂದರ್ಸ ಜೊತೆಯಲ್ಲಿ. ಸೊ ಆ ಸಿನಿಮಾಗೆ ನಂಗೆ ಒಂದು ಅವಕಾಶ ಕೊಡ್ಸೋರು, ಮಗ ಇದು ಮೋಷನ್ ಪೋಸ್ಟರ್ ಮಾಡು ಅಂತ ಹೇಳಿದ್ರು, ಅದನ್ನು ಮಾಡಿದ್ವಿ. ಅದಾದ್ಮೇಲಿಂದ ಸೊ ಅಣ್ಣಂಗೆ ಹೇಳಿದೆ, ಅಣ್ಣ ಈ ಥರ ಅಂತೇಳಿ ಒಂದು ಹೊಸದಾಗಿ ಮಾಡ್ತಾ ಇದೀವಿ ಅಣ್ಣ ಹಿಂಗೆ ಹಿಂಗೆ ಅಂತ ಹೇಳಿದಾಗ, ಸರಿ ಮಗ ಆಯಿತು ಅಂತೇಳಿ ಅವ್ರ ಎಲ್ಲ ಸಿನಿಮಾಗಳು ಅವ್ರದೇ ಅಂತಲ್ಲ, ಯಾರದೇ ಬಂದ್ರೂ ಈ ಥರ ಹಿಂಗಿದ್ದಾನೆ, ಹಿಂಗೆ ಹೋಗಿ ಈ ಥರ ಹಿಂಗೆ ಮಾಡಿಸ್ಕೊಳ್ಳಿ ಅಂತೇಳಿ ಅವ್ರು ನಮಗೆ ಪ್ರಮೋಷನ್ಸ್ ಕಂಟೆಂಟ್ಗೆ ಏನಿದ್ರು ಎಲ್ಲದನ್ನು ನಮಗೆ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅಲ್ಲಿಂದ ನಮ್ಮದು ಅವ್ರದ್ದು ಜರ್ನಿ ನಡೀತಾ ಇತ್ತು. ಸೊ ಅವ್ರ ಜೊತೆಲೆ ರಾಬರ್ಟ್ ಆಯಿತು, ಗುರು ಶಿಷ್ಯರು ಆಯಿತು, ಕಾಟೇರ ಆಯಿತು, ಈಗ ಅವ್ರ ಪ್ರೊಡಕ್ಷನಲ್ಲಿ ಏಳುಮಲೆ ಬರ್ತಾ ಇದೆ, ಅದಾಯಿತು. ಸೊ ಹಿಂಗೆ ನಡೀತಾ ಇದೆ ಅವ್ರ ಜೊತೆಯಲ್ಲಿ.
ಡೆವಿಲ್ ಸಿನಿಮಾ ಹೇಗೆ ನಡೀತಾ ಇದೆ?
ಡೆವಿಲ್ ಸಿನಿಮಾದು ವರ್ಕ್ ನಡೀತಾ ಇದೆ, promotion contents. So lyrical video ತಾನೇ ಮೊನ್ನೆ ತಾನೇ ಬಿಟ್ಟಿದ್ದೀವಿ, ಅದು ಚೆನ್ನಾಗಿ ಒಳ್ಳೆ ವ್ಯೂಸ್ ಬಂದಿದೆ. ಸೊ ಡೆವಿಲ್ದು ನಡೀತಾ ಇದೆ, ಚೆನ್ನಾಗಿದೆ.
ದರ್ಶನ್ ಸರ್ ಮೀಟ್ ಆಗಿದ್ರಾ?
ಹಾಂ, ದರ್ಶನ್ ಸರ್ ಮೀಟ್ ಆಗಿದ್ವಿ. ಅವ್ರು ರೀಸೆಂಟಾಗಿ ಸಾಧು ಸರ್ದು ಸ್ಟುಡಿಯೋದಲ್ಲಿ ಡಬ್ಬಿಂಗ್ ನಡೀತಾ ಇತ್ತು. ಸೊ ಆವಾಗ ಕರೆಸಿದ್ರು, ಮೋಷನ್ ಪೋಸ್ಟರ್ ಮಾಡಬೇಕಿತ್ತು, ಸೊ ಲಿರಿಕಲ್ ವಿಡಿಯೋದಂಗೆ ಮಾತುಕತೆ ಆಗಬೇಕಿತ್ತು ಅಂತ ಕರೆದಿದ್ರು.
ಹ್ಞೂ
ಸೊ ಅಲ್ಲಿ ಹಂಗೆ ಜೊತೆಲೇ ಇದ್ವಿ, ಒಂದು ಒಂದು ಹತ್ತತ್ರ 1 ಅವರ್ ಹಂಗೆ ಮಾತಾಡ್ತಾ ಇದ್ವಿ.
ಹ್ಞೂ
ಸೊ ಡೈರೆಕ್ಟರ್ ಸಾರು, ಪ್ರಕಾಶ್ ಸಾರು ಎಲ್ಲರೂ ಇದ್ದರು, ನಮ್ಮ DOP sir, Sudhakar sir ಎಲ್ಲರೂ ಇದ್ದರು.
ಹ್ಞೂ ಹ್ಞೂ
ಸೊ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಕಾನ್ಸೆಪ್ಟ್ ಈ ಥರ ಹಿಂಗೆ ಹಿಂಗೆ ಅಂತ ಹೇಳಿ.
ಹ್ಞೂ
ಸೊ ಅಲ್ಲಿ ಅವರು ಅವತ್ತು ಸಿಕ್ಕಿದ್ರು.
ಹ್ಞೂ
ಅದಾದಮೇಲಿಂದ ಅವರು ಫಾರಿನಲ್ಲಿ ಶೂಟಿಂಗ್ ಹೋಗಿದ್ದಾರಲ್ಲ, ಸೊ ಅಲ್ಲಿಂದನೇ ಫೋನ್ ಮಾಡಿದರು ನನಗೆ.
ಹ್ಞೂ ಹ್ಞೂ
ಸೊ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ, ಚೆನ್ನಾಗಿ ಮಾಡ್ತಾಯಿದ್ದೀರಾ, ಮೋಷನ್ ಪೋಸ್ಟರ್ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಲ್ಲಿಂದನೇ ಮಾಡಿದರು.
ಹ್ಞೂ
ಸೊ ಅದೆಲ್ಲ ಒಂದು ಖುಷಿ ಆಗುತ್ತೆ ನಮಗೆ. ಆ್ಯಸ್ ಎ ನಮಗೆ ವರ್ಕ್ ಅಂತಂತಕ್ಕಿಂತ ಹೆಚ್ಚಾಗಿ ಅವ್ರ ಅಭಿಮಾನಿಯಾಗಿ ನೋಡಿದಾಗ ಅದೊಂಥರ ತುಂಬ ಒಂಥರ ಡೌನ್ ಟು ಅರ್ತು ನಮಗೊಂದು ಫೀಲ್ ಕೊಡುತ್ತೆ ಅದು.
ಹ್ಞೂ ಹ್ಞೂ
ಲೈಕ್ ಮಾಡೋಕ್ಕೆ ಕೆಲಸ ಮಾಡೋಕ್ಕಿನ್ನೂ ಒಂದು ದೊಡ್ಡ ಪುಷ್ ಕೊಡುತ್ತೆ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ನಮಗೆ ಸಪೋರ್ಟ್ ಮಾಡ್ತಾರಲ್ಲ, ಸೊ ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಮಗ ಇದೊಂಚೂರು ಬೆಟರ್ ಮಾಡ್ಬೋದಿತ್ತು ಅಂತೇಳಿ ಈ ಥರ ಎಲ್ಲ ಅವ್ರಿಗೆ.
ಹ್ಞೂ
ನಾವು ಕಾಟೇರಾದ್ ಮಾಡಿದಾಗ ಮೋಷನ್ ಪೋಸ್ಟು 3D ಮಾಡಿದ್ವಿ, ಬಾಸ್ನೇ 3D ಮಾಡಿದ್ವಿ.
ಹ್ಞೂ ಹ್ಞೂ
ಸೊ 3D ಮಾಡಿ ಅದರೆಲ್ಲ ಅನಿಮೇಷನ್ ಮಾಡಿಕೊಂಡು ಮಾಡಿದ್ವಿ. ಕರೆಸಿದ್ರು ಅವಾಗ. ಸೊ ಟೀಸರ್ ಕಟ್ ಮಾಡಿದಾಗಲೂ ಕರೆಸಿದ್ರು, ಆಮೇಲೆ ಮೋಷನ್ ಪೋಸ್ಟರ್ ಟೈಮಲ್ಲೂ ಕರೆಸಿದ್ರು.
ಹ್ಞೂ ಹ್ಞೂ
ಅವಾಗ ಹೋದಾಗ ಒಂದೇ ಒಂದು ಹೇಳಿದ್ರು, ಸರ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಂದು ಹೇರ್ ಒಂದೇ ಒಂಚೂರು ಕೈದು ಒಂಚೂರು ಅದೊಂಚೂರು ನನಗೆ ಕಟ್ ಮಾಡ್ದಂಗಿದೆ ಅಂತ ಹೇಳಿದರು. ಸೊ ಅಂದರೆ ಲೈಕ್ ಅದೊಂದು ಮೈನ್ಯೂಟೂ ನಮಗೆ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಅವ್ರು ಅದನ್ನು ನನಗೆ ಇದು ಮಾಡಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲನೂ ಮೋಷನ್ ಪೋಸ್ಟು ಕಾಟೇರದು.
ಹ್ಞೂ
ಸೊ ಇದೊಂದು ನೋಡ್ಕೋಬೇಕಿತ್ತು ಅಂತ ನನಗೆ ಅದನ್ನು ಗೈಡ್ ಮಾಡಿದ್ರು.
ಹ್ಞೂ
ಸೊ ಹಂಗಾಗಿ ಅಂದರೆ ಪ್ರತಿಯೊಂದೂ ನಾವು ಮೈನ್ಯೂಟಾಗಿ ನಾವು ನೋಡಿಕೊಂಡು ಡೆಪ್ತ್ ಇನ್ ಡೆಪ್ತ್ ಅದ್ರೊಳಗಡೆ ಎಳೆದು ಕ್ವಾಲಿಟಿ ಕೊಟ್ಟರೆ ಆಬ್ವಿಯಸ್ಲಿ ಒಂದು ಒಳ್ಳೆಯ ಹೆಸರು, ಒಳ್ಳೆಯ ಪ್ರಶಂಸೆ ಎಲ್ಲ ಬರುತ್ತೆ ಅನ್ನೋದು.
ಹ್ಞೂ ಹ್ಞೂ ಫಸ್ಟ್ ಮೀಟಲ್ಲಿ ಹೇಗಿತ್ತು ನೀವು? ಅಂದರೆ ನಿಮಗೆ ಫಸ್ಟ್ ಬ್ರೇಕ್ ಕೊಟ್ಟ ಸಿನಿಮಾ ಯಾವುದು? ಆ್ಯಂಡ್ ದರ್ಶನ್ ಸರ್ ಅವ್ರನ್ನ ಫಸ್ಟ್ ಮೀಟ್ ಮಾಡಿದ್ದೆ ಯಾವಾಗ?
ದರ್ಶನ್ ಸರ್ ಮೀಟ್ ಮಾಡಿದ್ದು ರಾಬರ್ಟ್ ಟೈಮಲ್ಲೇ.
ಹಾಂ
ರಾಬರ್ಟ್ ಮಾಡ್ಬೇಕಾದ್ರೆ ಟೀಸರ್ ಲಾಂಚ್ ಇತ್ತು, ಮಿಡ್ ನೈಟ್ ಇಟ್ಕೊಂಡಿದ್ವಿ.
ಹಾಂ
ಸೊ ಟೀಸರ್ ಕಟ್ ಮಾಡಿದ್ವಿ. ಸೊ ಹಂಗಾಗಿ ಅವರು ತರುಣ ಇದ್ದಾರಲ್ಲ, ಸೊ ಅವರು ಆಲ್ರೆಡಿ ಬಾಸಿಗೆ ತೋರಿಸ್ತಾ ಇರ್ತಾರೆ ಈ ಥರ ಬಂದಿದೆ ಟೀಸರ್ ಅಂತ. ಅವರು ನೋಡಿ ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಆವಾಗ ಮಗ ಬಾ ನೀನು ಅಂತೇಳಿ ತರುಣಣ್ಣ ಕರೆಸಿದ್ರು. ಅಂದರೆ ಅವ್ರು ಕೇಳಿದ್ರಂತೆ, ಸೊ ಯಾರು ಮಾಡಿದ್ದಾರೆ ಅಂತ.
ಹಾಂ
ಸೊ ಕರೆಸಿದ್ರು. ಅವಾಗ ಮಿಡ್ ನೈಟ್ ಅವ್ರ ಮನೆಗೆ ಹೋಗಿದ್ವಿ.
ಹಾಂ ಹಾಂ
ಸೊ ಅದು ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು ಅವ್ರನ್ನ.
ಹಾಂ
ತುಂಬ ಒಂಥರ ಖುಷಿ ಅನ್ನಿಸ್ತು. ಅಂದರೆ ಲೈಕ್ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳಬೇಕು ಅವ್ರು ನೋಡಿದಾಗ.
ಹಾಂ ಹಾಂ
ಆಮೇಲೆ ಅವ್ರ ಮನೆಗೆ ಹೋದ್ವಿ, ಊಟ ಮಾಡ್ಕೊ, ಅವರೇ ಬಿಡಲೇ ಇಲ್ಲ ಅವರು, ಊಟ ಮಾಡಿ ಅಂತಂದರು.
ಹಾಂ
ನಾವು ವೆಜ್ಜು ಸಾರ್ ಅಂದ್ವಿ, ನಾವು ಬನ್ನಿ ವೆಜ್ಗೂ ಇದೆ ಅಂತೇಳಿ ವೆಜ್ಜು ಅವ್ರು ಹಾಕ್ಸ್ಕೊಟ್ಟು ಹೇಳ್ಬಿಟ್ಟು ಅಲ್ಲೇ ಅವ್ರ ಜೊತೆಲೇ ಕೂತ್ಕೊಂಡು ಊಟ ಮಾಡೋಂಥ ಅವಕಾಶ ನಮ್ಗೆ ಸಿಕ್ತು ಅವತ್ತು.
ಹ್ಞೂ
ಅದೊಂಥರ ಅದರ ಒಂದು ಬೆಸ್ಟ್ ಮೂಮೆಂಟ್ಸ್ ಅಂತ ಹೇಳ್ಬೋದು.
ಹ್ಞೂ ಫಸ್ಟ್ ನಿಮಗೆ ಬ್ರೇಕ್ ಕೊಟ್ಟ ಸಿನಿಮಾ ಯಾವುದು? ಹಾಂ, ಅಂದರೆ ಈ ಒಂದು ಮೋಷನ್ ಪೋಸ್ಟರ್ ಮಾಡಬೇಕಾದ್ರೆ ಫಸ್ಟ್ ಬ್ರೇಕ್ ಕೊಟ್ಟಿದ್ದೆ ಯಾವುದು?
ಫಸ್ಟ್ ಅದೇ Yajamana motion poster ಮಾಡಿದ್ವಿ. ಮೋಷನ್ ಪೋಸ್ಟರ್ ಅಂತ ಬಂದಾಗ ಫಸ್ಟು ನಮಗೆ ಕನ್ನಡದಲ್ಲಿ ತುಂಬ ವ್ಯೂಸ್ ಗಳಿಸಿರ್ತಕ್ಕಂಥ ಮೋಷನ್ ಪೋಸ್ಟರ್ ಅಂತ ತೊಗೊಂಡ್ರೆ ಅದು ಬಂದು ನಮ್ಮ ದರ್ಶನ್ ಸರ್ದು, ಅದು Yajamana motion poster.
ಹ್ಞೂ ಹ್ಞೂ
ಅದೇ ನಮಗೆ ಆ್ಯಕ್ಚುಲಿ ಒಳ್ಳೆ ಬ್ರೇಕ್ ಕೊಟ್ಟಿದ್ದು ಅಂತ ಹೇಳಬೇಕು. ಐರಾವತದಿಂದ ಮಾಡ್ಕೊಂಡು ಬಂದಿದ್ವಿ ಅವಾಗ, ಆದರೆ ಕೊಲಾಬ್ರೇಷನಲ್ಲಿ ಮಾಡ್ತಾ ಬಂದಿದ್ವಿ ನಾನು ಮಹೇಶ್ ಅಂತ. ಸೊ ಅದಾದಮೇಲಿಂದ ನಾವು ಪ್ರತ್ಯೇಕವಾಗಿ ಸಪ್ರೇಟಾಗಿ ಇಂಡಿವಿಜುವಲಾಗಿ ಮಾಡಬೇಕು ಅಂತ ಬಂದಾಗ ಸಿಂಗಲ್ ಫಿಲ್ಮ್ ಸ್ಟುಡಿಯೋ ಅಂತ ಹೆಸರಿಟ್ಕೊಂಡು ಸೊ ಇದನ್ನು ಸ್ಟಾರ್ಟ್ ಮಾಡಬೇಕು ಅಂತ ಬಂದಾಗ, ಸೊ ನಮಗೆ ಅವಾಗ ಹಿಂಗೆ ಕೇಳಿದಾಗ ದರ್ಶನ್ ಸರ್ಗೆ ಅವರು ತರುಣ್ ಸರ್ಗೆ ಯಾರಿಗೋ ಕೇಳಿದ್ದಾರೆ. ಸೊ ತರುಣ್ ಸರ್ ನನಗೆ ಹೇಳಿದ್ರು, ನಮ್ಮ ಮಗ ಹಿಂಗೆ ಇದೆ ಅಂತ. ಸೊ ಹರಿ ಸರ್ ಫೋನ್ ಮಾಡಿದ್ರು, ಬನ್ನಿ ಒಂದ್ಸಲಿ ಅಂತ. ಹೋಗಿದ್ವಿ. ಸೊ ಅವರು ಹತ್ರ ಒಂದು ನಾಲ್ಕೈದು ಕಡೆ, ಐದಾರು ಕಡೆನೇ ಮಾಡಿಸಿದ್ರು ಆ್ಯಕ್ಚುಲಿ ಮೋಷನ್ ಪೋಸ್ಟರು. ಬಟ್ ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿ ಇರಲಿಲ್ಲ ಅಂತ ನನಗೆ ಹೇಳಿದ್ರು. ಸೊ ಹಂಗಾಗಿ ಅವರು ನನಗೊಂದು ಪ್ರಯತ್ನ, ನಿಮ್ಮ ಪ್ರಯತ್ನ ಅಂತ ಕೊಟ್ಟರು ಅಂತ ಗೊತ್ತಾಯ್ತು ಆಮೇಲೆ ವಿಚಾರ. ಸೊ ನಾನೇನು ಮಾಡಿದೆ ಅಂತ ಬಂದು ಏನು ಕಾನ್ಸೆಪ್ಟ್ ಅದು ರೆಡಿ ಮಾಡಿ ಹರಿ ಸರ್ಗೆ ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿ, ಸೊ ನನ್ನ ಜೊತೆ ನನ್ನ ಕಾನ್ಸೆಪ್ಟ್ ಮಾಡೋಕ್ಕೆ ನಮ್ಮ ಫ್ರೆಂಡ್ ವಾದಿರಾಜ್ ಅಂತ ಅವರು ತುಂಬ ಪ್ರಯತ್ನ ಪಟ್ಟು, ಅಂದರೆ ಈ ಥರ ಬರಲಿ ಹಿಂಗೆ ಬರಲಿ ಅಂತೇಳಿ ಅದೊಂದು ಕೆಲವೊಂದು ಅದರಲ್ಲೆಲ್ಲ ಸಣ್ಣ ಪುಟ್ಟ ಎಲಿಮೆಂಟ್ಸ್ ಎಲ್ಲ 3D ಮಾಡ್ಕೊಂಡು ನಾವು ಆವಾಗ ಆ ಮೂಮೆಂಟಲ್ಲಿ ಇದ್ದಂಥ ನಮ್ಮ ಟೈಮ್ ಕನ್ಸ್ಟ್ರಕ್ಷನಲ್ಲಿ ಅದು ನೀಟಾಗಿ ಚೆನ್ನಾಗಿ ಮಾಡಬೇಕು ಅಂತೇಳಿ ಒಂದು ಫಸ್ಟ್ ಕಟ್ ಮಾಡ್ಬಿಟ್ಟು ತೊಗೊಂಡೋಗ್ಬಿಟ್ಟು ಸರ್ಗೆ, ಹರಿ ಸರ್ಗೆ ತೋರಿಸಿದ್ವಿ. ಫಸ್ಟ್ ಕಟ್ ಮಾಡಿಬಿಟ್ಟು ತೊಗೊಂಡು ಹರಿ ಸರ್ಗೆ ಮತ್ತು ಮೇಡಮ್ ಇದ್ದರು, ಇಬ್ರಿಗೂ, ಶೈಲಜಾ ಮೇಡಮ್ ಅವ್ರಿಗೂ ಎಲ್ಲ ತೊಗೊಂಡೋಗಿ ನಾವು ಪ್ರೆಸೆಂಟೇಷನ್ ಕೊಟ್ವಿ. ಅದು ನೋಡ್ಬಿಟ್ಟು ಅವರು ಫಸ್ಟ್ ಕಟ್ಟಲ್ಲೇ ಚೆನ್ನಾಗಿದೆ ಅಂತ ಹೇಳಿ ತುಂಬ ಇಂಪ್ರೆಸಿವ್ ಅನ್ಸಿದ್ರು. ಯೂಶ್ವಲ್ ನಂದೇನು ಅಂತಂದರೆ ಟೆಕ್ನಿಕಲಾಗಿ ನಾನು ಯಾವುದೇ ವರ್ಕ್ ಮಾಡಿದ್ರು ಲೈಕ್ ಅದು ಆ್ಯಸ್ ಎ ಎಡಿಟ್ರಾಗಿ ಥಿಂಕ್ ಮಾಡಿ, ಆ್ಯಸ್ ಎ ಕ್ಯಾಮ್ರಾಮನ್ ಆಗಿ ಥಿಂಕ್ ಮಾಡಿ, ಆ್ಯಸ್ ಎ ಲೈಟ್ ಮ್ಯಾನ್ ಆಗಿ ಥಿಂಕ್ ಮಾಡಿ, ಸೊ ಈ ಥರ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡು ಒಂದು ಮೋಷನ್ ಪೋಸ್ಟರ್ ಅಂತ ಬಂದಾಗ ನೀಟಾಗಿ ಒಂದು ಅನಿಮೇಷನ್ ಎಲ್ಲ ಮಾಡಿಕೊಂಡು ಒಂದು ಟೈಮ್ ಲೈನ್ಗೆ ಹಾಕಿ ಎಡಿಟ್ ಮಾಡಿ ಮ್ಯೂಸಿಕ್ ಹಾಕಿ ಸೌಂಡ್ ಎಫೆಕ್ಟ್ಸ್ ಹಾಕಿ ಒಂದು ಫೈನಲ್ ಪ್ರಾಡಕ್ಟ್ ಥರ ತೊಗೊಂಡೋಗಿ ಒಂದು ಪ್ರೆಸೆಂಟೇಷನ್ ಕೊಡೋಂಥದ್ದು ಅದು ನನ್ನ ಸ್ಟೈಲ್ ಆಫ್ ವರ್ಕ್ ಅದು. ಸೊ ಅದು ತೊಗೊಂಡೋಗಿ ಅದರಲ್ಲಿ ನಾನು ಆಲ್ರೆಡಿ ಎಲ್ಲ ಮ್ಯೂಸಿಕ್ ಎಲ್ಲ ಹಾಕೊಂಡು ತೊಗೊಂಡೋಗಿ ಎಲ್ಲ ತೊಗೊಂಡೋಗಿ ಕೊಟ್ಟೆ. ಅದು ನೋಡಿದ್ರು ಭಾಳ ಇಂಪ್ರೆಸಿವ್ ಆಗಿ ಅನ್ಸಿದ್ರು, ಅದು ಸಖತ್ತಾಗಿದೆ ಚೆನ್ನಾಗಿ ಮಾಡಿ ಅಂತೇಳಿ. ಒಂದು ಸ್ವಲ್ಪ ಸ್ವಲ್ಪ ಕರೆಕ್ಷನ್ಸ್ ಇದೆಯಪ್ಪ ರೆಡಿ ಮಾಡೋಣ ಅಂತಂದ್ರು. ಸರಿ ಸರ್ ಅಂದ್ವಿ. ಹರಿ ಸರ್ದು ಅಷ್ಟೇ ಇನ್ಪುಟ್ಸ್ ಬಂತದ ಆ ಟೈಮಲ್ಲಿ. ಸೊ ಹಿಂಗೆ ತೋರ್ಸೋಣ ಸರ್ನ, ಸ್ವಲ್ಪ ಕಣ್ಣು ಮಾತ್ರ ತೋರ್ಸೋಣ, ಬಟ್ಟೆ ಹೋಗ್ತಾ ಇರತ್ತೆ ಹಿಂಗೆ ಫ್ರಂಟಲ್ಲಿ, ಈ ಥರದ್ದೆಲ್ಲ ಒಂದು ಕೆಲವೊಂದೆಲ್ಲ ನಮಗೆ ಅವರು ಹರಿ ಸರ್ ಇನ್ಪುಟ್ ಕೊಟ್ಟರು. ಸೊ ಹಂಗಾಗಿ ಅದರಿಂದ ಇನ್ನೂ ಚೆನ್ನಾಗಾಗಿ ಅವ್ರದ್ದು ಇನ್ಪುಟ್ಸ್ ಎಲ್ಲ ಸೇರಿಕೊಂಡು ನಾವು ಮೈನ್ಯೂಟ್ ವರ್ಕ್ಗಳೆಲ್ಲ ಮಾಡಿ ಅದೊಂದು ಚೆನ್ನಾಗಿ ಬಂತು. ಇವತ್ತಿಗೂ 4.8 ಮಿಲಿಯನ್ ವ್ಯೂಸ್ ಇದೆ ಅದು ಕನ್ನಡದಲ್ಲಿ. ಅದೊಂದು ಖುಷಿಯ ವಿಚಾರ.
ಈಗ ಅಟ್ ಪ್ರೆಸೆಂಟ್ ಯಾವ್ದು ನಡೀತಾ ಇದೆ?
ಈಗ ಅಟ್ ಪ್ರೆಸೆಂಟ್ ಅಂತಂದರೆ ಡೆವಿಲ್ ನಡೀತಾ ಇದೆ. ಆಮೇಲೆ ತರುಣ್ ಸರ್ ಬ್ಯಾನರ್ದು ಅವ್ರದ್ದು ಪ್ರೊಡಕ್ಷನಲ್ಲಿ ನಡೀತಾ ಇರೋ ಏಳುಮಲೆ ನಡೀತಾ ಇದೆ. ಅದು ಇನ್ನೇನು 5ನೇ ತಾರೀಕು ರಿಲೀಸ್ ಇದೆ ಸಿನಿಮಾ.